ಕಾಂಗ್ರೆಸ್ ಪಕ್ಷ ಲೋಕಸಭೆಯಲ್ಲಿ ಅಧಿಕೃತವಾಗಿ ಮೊದಲು ನಾಯಕನ ಸ್ಥಾನವನ್ನು ಪಡೆಯಲಿ ಅಂತ ವ್ಯಂಗ್ಯವಾಡಿದ್ದಾರೆ ಸಚಿವ ಜೋಶಿ ಅವರು. ಕಳೆದ 10 ವರ್ಷಗಳಲ್ಲಿ ಕಾಂಗ್ರೆಸ್ ಸ್ಥಿತಿ ಹೇಗಿದೆ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಯಾವ ಮಟ್ಟಕ್ಕೆ ಅವರ ಪರಿಸ್ಥಿತಿ ಇದೆ ಅಂತ ಎಲ್ಲರಿಗೂ ಕೂಡ ಗೊತ್ತು. ಇಡೀ ದೇಶದಲ್ಲಿ 3 ರಾಜ್ಯಗಳಲ್ಲಿ ಅಧಿಕಾರದಲ್ಲಿದ್ದಾರೆ. ಸಮೀಕ್ಷೆಗಳು ಇವರ ಪಕ್ಷ 50 ಸ್ಥಾನಗಳನ್ನ ದಾಟಲ್ಲ ಅಂತ ಹೇಳಿದೆ ಅಂತ ಹಾವೇರಿಯಲ್ಲಿ ಸಿದ್ದರಾಮಯ್ಯ ಹೇಳಿಕೆಗೆ Prahlad Joshi ಅವರು ತಿರುಗೇಟನ್ನು ಕೊಟ್ಟಿದ್ದಾರೆ. ಕೈ ಮೊದಲು ಅಧಿಕೃತವಾಗಿ ವಿರೋಧ ಪಕ್ಷದಲ್ಲಿ ಕುಳಿತುಕೊಳ್ಳಿ ಅನ್ನೋ ಒಂದು ಟೀಕೆಯನ್ನ ಮಾಡಿರುವಂಥದ್ದು, ವ್ಯಂಗ್ಯವಾಡಿರುವಂಥದ್ದು Prahlad Joshi ಅವರು.
ಕಾಂಗ್ರೆಸ್ ಪಾರ್ಟಿ ಅವರ ಅಧಿಕೃತ ವಿರೋಧ ಪಕ್ಷದ ನಾಯಕರಾಗಲಿ ಸಾಕು. ಕಳೆದ 10 ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯ ಸ್ಥಿತಿ ಹೆಂಗದ, ಇಡೀ ದೇಶದಲ್ಲಿ 3 ಕಡೆ ಅವರು 3 ರಾಜ್ಯದಲ್ಲಿ ಇವತ್ತು ಅಧಿಕಾರದಲ್ಲಿದ್ದಾರೆ. ಅದರಲ್ಲಿ ಒಂದು ರಾಜ್ಯ ಅವರ ಆಂತರಿಕ ಬೇಗುದಿಯಿಂದಾಗಿ, ಆಂತರಿಕ ಜಗಳದಿಂದಾಗಿ ಕೈ ಬಿಟ್ಟು ಹೊಂಟಿದೆ. ತೋರಿಸಿರುವಂಥ ಎಲ್ಲ ಸಮೀಕ್ಷೆಗಳು ಅವ್ಯಾವು BJP ಸಮೀಕ್ಷೆಗಳಲ್ಲ. ಕಾಂಗ್ರೆಸ್ ಪಾರ್ಟಿ 50 ಸ್ಥಾನ ದಾಟೋದಿಲ್ಲ ಅಂತ ಹೇಳಿದ್ದಾರೆ. ಮಮತಾ ಬ್ಯಾನರ್ಜಿ ಚಾಲೆಂಜ್ ಹಾಕಿದ್ದಾರೆ, 42 ಸೀಟ್ಗಿಂತ ಜಾಸ್ತಿ ಗೆದ್ದು ತೋರಿಸ್ಲಿ ಇವರು. ಮೊದಲು ನಿಮ್ಮದು ಇಂಡಿ ಘಟಬಂಧನ ಅದಲ್ಲ, ಇಂಡಿ, ಆ ಇಂಡಿ ಘಟಬಂಧನನ್ನು ಸರಿ ಮಾಡ್ಕೊರಿ. ಆ ನಂತರ ನೀವು ನಮ್ಮ ಪಕ್ಷದ ಬಗ್ಗೆ, ನಮ್ಮ ಮೆಜಾರಿಟಿ ಬಗ್ಗೆ ಸಿದ್ದರಾಮಯ್ಯನವ್ರು ಮಾತನಾಡ್ರಿ. ಲೋಕಸಭಾ ಚುನಾವಣೆ ಆದ ನಂತರ ಕರ್ನಾಟಕದ 136 ಗೆದ್ದೀವಿ ಅಂತೇನು ಬೀಗ್ತಾ ಇದ್ದೀರಿ, ನಿಮ್ಮಲ್ಲೇ ಏನೇನು ಜಗಳ ಆಗತ್ತೆ ಅನ್ನೋದನ್ನು ಸ್ವಲ್ಪ ನೆನಪಿಟ್ಕೋರಿ. ಕಾಂಗ್ರೆಸ್ ಪಾರ್ಟಿ ಅವರ ಅಧಿಕೃತ ವಿರೋಧ ಪಕ್ಷದ ನಾಯಕರಾಗಲಿ ಸಾಕು. ಕಳೆದ 10 ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯ ಸ್ಥಿತಿ ಹೆಂಗದ, ಇಡೀ ದೇಶದಲ್ಲಿ 3 ಕಡೆ ಅವರು 3 ರಾಜ್ಯದಲ್ಲಿ ಇವತ್ತು ಅಧಿಕಾರದಲ್ಲಿದ್ದಾರೆ. ಅದರಲ್ಲಿ ಒಂದು ರಾಜ್ಯ ಅವರ ಆಂತರಿಕ ಬೇಗುದಿಯಿಂದಾಗಿ, ಆಂತರಿಕ ಜಗಳದಿಂದಾಗಿ ಕೈ ಬಿಟ್ಟು ಹೊಂಟಿದೆ. ತೋರಿಸಿರುವಂಥ ಎಲ್ಲ ಸಮೀಕ್ಷೆಗಳು ಅವ್ಯಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.